ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಈ ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಸೊ ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಜಿಲ್ಲೆಗಳಿಗೆ ಮೊದಲು ಹನ್ನೆರಡನೇ ಕಂತಿನ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಹನ್ನೆರಡನೇ ಕಂತಿನ ಹಣ ಮೊದಲು ಜಮಾ ಆಗತ್ತೆ, ಹಾಗೆ gruhalaxmiyojane ಹನ್ನೆರಡನೇ ಕಂತಿನ ಹಣಕ್ಕೆ ಯಾರೆಲ್ಲ ಕಾಯ್ತಾ ಇದ್ರು ಅವರೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಗುಡ್ ನ್ಯೂಸ್ ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸೊ ಪ್ರತಿ ಸಾರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಉಚಿತ gruhalaxmiyojane ಅನ್ನೋದು ಈಗಾಗಲೇ ಹನ್ನೊಂದು ಕಂತಿನ ಹಣವನ್ನ ಸಂಪೂರ್ಣವಾಗಿ ಎಲ್ಲಾ ಮಹಿಳೆಯರು ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ವರ್ಷಗಳ ಕಾಲ ಯಶಸ್ವಿಯಾಗಿ gruhalaxmiyojane ಸತತವಾಗಿ ಒಂದು ವರ್ಷಗಳ ಕಾಲ ಕಂಪ್ಲೀಟ್ ಆಗಿ gruhalaxmiyojane ಹಣವನ್ನ ಪಡ್ಕೊಂಡಿದ್ದಾರೆ. ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಒಂದು ಎರಡು ತಿಂಗಳು ಹಣ ಬಂದಿಲ್ಲ, ಎಲೆಕ್ಷನ್ ಆದ ನಂತರ. ತದನಂತರ ನೀವು ನೋಡ್ಬೋದು ಇತ್ತೀಚಿನ ದಿನಗಳಲ್ಲೂ ಕೂಡ ಮತ್ತೆ ಒಂದು ಮಂತ್ ಗ್ಯಾಪ್ ಆಗಿದೆ ಅಂತಾನೆ ಹೇಳ್ಬೋದು. gruhalaxmiyojane ಹಣಕ್ಕೆ ಸತತವಾಗಿ ಗೃಹಲಕ್ಷ್ಮಿಯರು ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ಈ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಮಹಿಳೆಯರಿಗೆ ತುಂಬಾನೇ ಸಹಾಯ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅವರಿಗೆ ಸ್ವಂತ ಖರ್ಚುಗಳಿಗಾಗಿರ್ಬೋದು, ಅಥವಾ ಸ್ಕೂಲ್ ಫೀಸ್ಗಾಗಿರ್ಬೋದು, ಅಥವಾ ಮನೆಯ ಸ್ವಲ್ಪ ಮಟ್ಟಿಗೆ ಮೇಂಟೈನ್ ಮಾಡ್ಲಿಕ್ಕಾಗಿರ್ಬೋದು, ಅಥವಾ ಅವರ ಖರ್ಚುಗಳಿಗೆ ಸ್ವಲ್ಪ ಮಟ್ಟಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾನೇ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರು ಏನೋ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಓನ್ ಬಿಸ್ನೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಊರುಗಳಲ್ಲಿ ಚಿಕ್ಕ ಮಟ್ಟಿಗೆ ಸೀರೆಗಳನ್ನ ಇಟ್ಕೊಳ್ಳುವಂಥದ್ದು, ಅಥವಾ ನೀವು ನೋಡ್ಬೋದು ಸಾಕಷ್ಟು ಜನ ಮಹಿಳೆಯರು ಇದರಿಂದ ಒಂದು ಚಿಕ್ಕದಾಗಿರುವಂತಹ ಒಂದು ಅಂಗಡಿಯನ್ನ ಇಟ್ಕೊಂಡಿರುವಂತದ್ದು, ಈ ರೀತಿಯಾಗಿ ಒಂದು ಚಿಕ್ಕದಾಗಿರುವಂತಹ ಒಡವೆ ತಗೊಂಡಿರುವಂತದ್ದು, ಫ್ರಿಡ್ಜ್ ಗಳನ್ನ ತಗೊಂಡಿರುವಂತದ್ದು, ಹಾಗೆ ಫೋನ್ಗಳನ್ನ ಪರ್ಚೇಸ್ ಮಾಡಿರುವಂತದ್ದು, ಬೇರೆ ಬೇರೆ ರೀತಿಯಲ್ಲಿ gruhalaxmiyojane ಹಣದಿಂದ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದು ಕೂಡ ನಿಜವಾದ ಹೌದು. ಯಾಕಂದ್ರೆ ನಿಮ್ಗೆ ಎಷ್ಟರ ಮಟ್ಟಿಗೆ ಸಹಾಯ ಆಗಿದೆ ಅನ್ನೋದನ್ನ ನೀವ್ ಹೇಳ್ಬೇಕಾಗತ್ತೆ. ಸೊ ನಾನು ನೋಡಿದ ಹಾಗೆ ನೀವಾಗ್ಲೇ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು ಟಿವಿಗಳಲ್ಲಿ, ನ್ಯೂಸ್ಗಳಲ್ಲಿ, ಸೊ ಸಾಕಷ್ಟು ರೀತಿಯಲ್ಲಿ gruhalaxmiyojane ಹಣದಿಂದ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಉಚಿತ ಬಸ್ ಪ್ರಯಾಣದಿಂದ ಕೂಡ ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗಿದೆ. ಯಾಕಂದ್ರೆ ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ಜನ ಮಹಿಳೆಯರು ಉಚಿತವಾಗಿ ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರು ಫ್ರೀ ಆಗಿ ಅವರ ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟು ಓಡಾಡೋದ್ರಿಂದ ಮಹಿಳೆಯರಿಗೆ ತುಂಬಾನೇ ಒಂದು ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ K S R T C ಮತ್ತೆ ಬಿ ಎಂ ಟಿ ಸಿ ಬಸ್ಸಲ್ಲಿ ಓಡಾಡೋದ್ರಿಂದ ಸೊ ತುಂಬಾನೇ ಅನುಕೂಲ ಆಗಿದೆ. ಇದರಿಂದ ಸಾಕಷ್ಟು ಜನರಿಗೆ ಈಗ ನೋಡ್ತಾ ಇರ್ಬೋದು, ಬಸ್ಸಿಗೆ ಹೋಗಿ ಬಸ್ ಪಾಸ್ ಮಿಕ್ಕತ್ತೆ. ಅದರ ಜೊತೆಗೆ ಸೊ ನೀವು ನೋಡ್ಬೋದು, ತುಂಬಾ ಕಡಿಮೆ ಸ್ಯಾಲ್ರಿಯನ್ನ ತಗೊಳ್ಳುವಂತಹ ಮಹಿಳೆಯರಿಗೆ ಸೊ ಅವರ ಸ್ಯಾಲ್ರಿಯಲ್ಲಿ ಒಂದ್ ಸಾವಿರ ಅಥವಾ ಎರಡು ಸಾವಿರ ಬಸ್ ಚಾರ್ಜಿಗೆ ಹೋಗ್ತಾ ಇತ್ತು. ಇದು ಕೂಡ ಸ್ವಲ್ಪ ಸಹಾಯ ಆಗಿದೆ. ಅದರಲ್ಲೂ ಕೂಡ ಸಿಟಿಯಲ್ಲಿರುವಂತಹ ಜನರಿಗೆ ಇದರಿಂದ ತುಂಬಾ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ಉಚಿತ ಬಸ್ ಪ್ರಯಾಣದಿಂದ. ಯಾಕಂದ್ರೆ ಸಿಟಿಗಳಲ್ಲಿ B M T C bus ಇರುತ್ತೆ, K S R T C bus ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಬಟ್ ಹಳ್ಳಿಗಳಲ್ಲಿ ಏನಂದ್ರೆ K S R T C bus ಇರತ್ತೆ, ಬಟ್ ಒಂದು ಎರಡು ಇರತ್ತೆ. ಅದರಲ್ಲೂ ಅದು ಆಫೀಸಿಗೆ ಹೋಗೋಕ್ಕೂ ಆಗಲ್ಲ, ಕಾಲೇಜಿಗೆ ಹೋಗೋಕ್ಕೂ ಆಗಲ್ಲ. ಸೊ ಆ ಟೈಮಲ್ಲಿ ಇರತ್ತೆ. ಸೊ ಅದರಲ್ಲಿ B M T C bus ಅಂತೂ ಹಳ್ಳಿಗಳಲ್ಲಿ ಇರೋದೇ ಇಲ್ಲ. ಅದರಲ್ಲಿ ಬೆಂಗಳೂರು ಅಂತ ಸಿಟಿಗಳಲ್ಲಿ, ಬೇರೆ ಬೇರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಾತ್ರ B M T C bus bus ಇರತ್ತೆ. ಬಟ್ ಹಳ್ಳಿಗಳಲ್ಲಿ K S R T C bus ಇರುತ್ತೆ. ಬಟ್ ಅದು ಯಾವುದೋ ಒಂದು ಟೈಮಲ್ಲಿ ಇರುತ್ತೆ. ಬಟ್ ಎಕ್ಸಾಕ್ಟ್ ಆಗಿ ಇದೇ ಟೈಮಲ್ಲಿ ಎಲ್ಲ bus K S R T C bus ಇರೋದಿಲ್ಲ. ಇದ್ರೂ ಕೂಡ ಒಂದು ಎರಡು ಮೂರು ಇರುತ್ತೆ. ಆ ಬಸ್ ಟೈಮಲ್ಲಿ ಆಫೀಸಿಗೆ ಹೋಗ್ಲಿಕ್ಕಾಗ್ಲಿ ಅಥವಾ ನೀವು ಕಾಲೇಜಿಗೆ ಓಡಾಡ್ಲಿಕ್ಕೆ ಹೋಗ್ಲಿ ಸ್ವಲ್ಪ ಕಷ್ಟ ಆಗತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾನೇ ಹಳ್ಳಿಗಳಲ್ಲಿ ಬಸ್ಸಿನ ಪ್ರಾಬ್ಲಮ್ ಇರೋದ್ರಿಂದ ಜಾಸ್ತಿ ಮಟ್ಟಕ್ಕೆ ಹಳ್ಳಿಗಳಲ್ಲಿ ಸೊ ಪ್ರೈವೇಟ್ ಬಸ್ಗಳೇ ಓಡಾಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಾನು ನೋಡಿದ ಹಾಗೆ ಹಳ್ಳಿಗಳಲ್ಲಿ ಜಾಸ್ತಿ ಪ್ರೈವೇಟ್ ಬಸ್ಸೇ ಓಡಾಡುತ್ತೆ. ಗೌರ್ಮೆಂಟ್ ಬಸ್ ಅಂದ್ರೆ ಏನಂದ್ರೆ ಬಸ್ ಸ್ಟ್ಯಾಂಡಲ್ಲೇ ನಿಲ್ಲಿಸ್ತಾರೆ. ಜೊತೆಗೆ ಸೊ ಜಾಸ್ತಿ ಜನ ಬಸ್ಸಲ್ಲಿದ್ರೆ ಸ್ಟಾಪ್ ಕೂಡ ಕೊಡೋದಿಲ್ಲ. ಈ ತರ ಒಂದು ಸಾಕಷ್ಟು ಸಮಸ್ಯೆಗಳು ಹಳ್ಳಿಗಳಲ್ಲಿ ಇರುತ್ತೆ. ಬಟ್ ಸಿಟಿಯಲ್ಲಿ ಆ ರೀತಿ ಆಗೋದಿಲ್ಲ. ಎಲ್ಲಂದ್ರಲ್ಲಿ B M T C bus ಇರೋದ್ರಿಂದ ಮಹಿಳೆಯರಿಗೆ, ಕೆಲಸ ಮಾಡುವಂತಹ ಹೆಣ್ಮಕ್ಳಿಗಾಗಿರ್ಬೋದು, ಜೊತೆಗೆ ನೀವು ನೋಡ್ತಾ ಇರ್ಬೋದು ಸ್ಕೂಲಿಗೆ ಹೋಗುವಂಥವ್ರು, ಆಫೀಸಿಗೆ ಹೋಗುವಂಥವ್ರಿಗೆ ತುಂಬಾನೇ ಸಹಾಯ ಆಗಿದೆ ಅಂತ ನನ್ನ ಪ್ರಕಾರ. ಸೊ ಇದರಿಂದ ಸಾಕಷ್ಟು ಜನರಿಗೆ ಬೇಜಾರು ಕೂಡ ಆಗಿದೆ. ಯಾಕಂದ್ರೆ ಸೊ ತುಂಬಾ ಜ ರಶ್ ಇರುತ್ತೆ ಬಸ್ಸು, ಸೀಟ್ ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಪುರುಷರು ಕೂಡ ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ಮಹಿಳೆಯರಿಗೆ ಮಾತ್ರ ನೀವು ಫ್ರೀ ಕೊಟ್ಟಿದ್ದೀರಾ, ನಾವೇನು ಓಟ್ ಹಾಕ್ಲಿಲ್ಲ ಅಂತ. ಬಟ್ ಮಹಿಳೆಯರಿಗೆ ತುಂಬಾನೇ ಖುಷಿಯನ್ನ ಕೊಡುವಂತ ಒಂದು ವಿಚಾರ ಅಂತಾನೆ ಹೇಳ್ಬೋದು. ಸೊ ಅವರು ಕೂಡ ಓಟ್ ಹಾಕಿರ್ತಾರೆ, ಮಹಿಳೆಯರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ. ಸೊ ಇದು ಕೂಡ ಒಂದು ವರ್ಷ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಎಲ್ಲಾ ಯೋಜನೆಗಳ ನಡುವೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ. ಆದ್ರೆ ಹಣ ಬರುತ್ತೋ ಇಲ್ಲ ಅನ್ನೋದು ಒಂದು ಡೌಟ್ ಕೂಡ ಇದೆ. ಖಂಡಿತವಾಗ್ಲೂ gruhalaxmiyojane ಹನ್ನೆರಡನೇ ಕಂತಿನ ಹಣ ನಾಳೆಯಿಂದ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ರೆಡಿಯಾಗಿದೆ ಸ್ನೇಹಿತರೆ. ಸೊ ಎಲ್ಲಾ ಮಹಿಳೆಯರ ಖಾತೆಗೂ gruhalaxmiyojane ಹನ್ನೆರಡನೇ ಕಂತಿನ ಹಣ ಬರುತ್ತೆ. ಬಟ್ ಇಲ್ಲಿ ಎಲ್ಲರಿಗೂ ಒಂದೇ ಸರಿಗೆ ರಿಲೀಸ್ ಅಂತೂ ಖಂಡಿತ ಆಗಲ್ಲ, ಒಂದೇ ದಿನ ಜಮಾ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಜನರಿಗೆ ಒಂದೊಂದು ದಿನದಲ್ಲಿ ಹಣ ಬರ್ ಜಮಾ ಆಗ್ತಾ ಹೋಗುತ್ತೆ. ಸ್ವಲ್ಪ ಜನರಿಗೆ ಹತ್ತು ಪರ್ಸೆಂಟ್ ಜನರಿಗಾದ್ರೆ ಇನ್ನು ನಾಳೆ ದಿನ ಇಪ್ಪತ್ತು ಪರ್ಸೆಂಟ್ ಜನರಿಗೆ ಆಗ್ಬೋದು. ಬಟ್ ಈ ರೀತಿಯಾಗಿ gruhalaxmiyojane ಹನ್ನೆರಡನೇ ಕಂತಿನ ಹಣ ಜಮಾ ಆಗತ್ತೆ. ಈ ತಿಂಗಳಲ್ಲಿ ನಿಮ್ಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಒಟ್ಟು ನಾಲ್ಕು ಸಾವಿರ ಹಣ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ರೆಡಿಯಾಗಿದೆ ಅಂತಾನೆ ಹೇಳ್ಬೋದು. ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಿಮ್ಮ ಕೈ ಸೇರಲಿದೆ. ಸೊ ಇದನ್ನ ನೀವೆಲ್ಲರೂ ಕೂಡ ತುಂಬಾನೇ ಹ್ಯಾಪಿಯಿಂದಾನೇ ತಗೊಂತೀರಾ ಅಂತ ಗೊತ್ತು, ಯಾಕಂದ್ರೆ ಎಲ್ಲರಿಗೂ ಕೂಡ ಅಮೌಂಟ್ ಅನ್ನೋದು ತುಂಬಾ ನೀಡಿರುತ್ತೆ. ಸೊ ಅದ್ರ ಜೊತೆಗೆ ಗೌರಿ ಗಣೇಶ ಹಬ್ಬಕ್ಕೆ ನಾವು ಇದು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಯಾರಿಗೂ ಕೂಡ ಇನ್ನೂ ಜಮಾ ಆಗಿಲ್ಲ. ಸೊ ಬಟ್ ನಿಮಗೆ ನಾಳೆಯಿಂದ gruhalaxmiyojane ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಜಮಾ ಆಗುತ್ತೆ. ಮೊದಲು ಹನ್ನೆರಡನೇ ಕಂತಿನ ಹಣ ಜಮಾ ಆಗುತ್ತೆ, ತದನಂತರ ಹದಿಮೂರನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಒಂದೇ ಸರಿಗೆ ನಾಲ್ಕು ಸಾವಿರ ಜಮಾ ಆಗೋದಿಲ್ಲ, ಹನ್ನೆರಡು ಕಂತಿನ ಹಣ ಜಮಾ ಆದ ನಂತರ ಹದಿಮೂರನೇ ಕಂತಿನ ಹಣ ಜಮಾ ಆಗುವಂಥದ್ದು. ಸೊ ಇಲ್ಲಿ ಯಾರಾದ್ರೂ ಸೊ ಇದಕ್ಕೂ ಮುಂಚೆನೆ ತಿಳಿಸಿದ ಹಾಗೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಜನ ಮಹಿಳೆಯರಿಗೆ gruhalaxmiyojane ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ದಾರೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ gruhalaxmiyojane ಹನ್ನೆರಡನೇ ಕಂತಿನ ಹಣ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ. ಸೊ ಬಂದಿರುವವರು ನಾನು ಇಲ್ಲಿ ತಿಳಿಸ್ಕೊಡ್ತಾ ಇರೋದು, ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಹದಿಮೂರನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಹಾಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ತದನಂತರ ಇಲ್ಲಿ ಈ ತಿಂಗಳಲ್ಲಿ ನಾಲ್ಕು ಸಾವಿರ ರಿಲೀಸ್ ಆಗುತ್ತೆ. ಹಾಗೆಯೇ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಹಣ ಜಮಾ ಆಗುತ್ತೆ ಅಂತ ಖಂಡಿತ ಇಲ್ಲ. ಸೊ ಪರ್ಟಿಕ್ಯುಲರ್ ಆಗಿ ಒಂದು ರ್ಯಾಂಡಮ್ ಆಗಿ ಹಣವನ್ನ ಇದೇ ಟೈಮ್ ಹೇಗೆ ಹಾಕಿದ್ರು ಪ್ರತಿ ಸರಿನೂ ಅದೇ ರೀತಿಯಾಗಿ ಹಣವನ್ನ ಸರ್ಕಾರದ ಕಡೆಯಿಂದ ಹಾಕ್ತಾರೆ, ಅದೇ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಹಣ ಸೇರುವಂತದ್ದು. ಸೊ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಅಂತ ಬರೋದಿಲ್ಲ, ರ್ಯಾಂಡಮ್ ಆಗಿ ಹಣವನ್ನ ಹಾಕೋದ್ರಿಂದ ಅದೇ ರೀತಿಯಾಗಿ ಸಿಗತ್ತೆ. ಹಾಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ, ಇನ್ನು ಮುಂದೆ annabhaagya ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಿಲ್ಲ. annabhaagya ಯೋಜನೆ ಹಣದ ಬದಲು ನಿಮ್ಗೆ ಉಚಿತ ಕಿಟ್ ಅನ್ನ ಕೊಡ್ಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ. ಸೊ ಒಂದು ಕೆಜಿ ಸಕ್ಕರೆ, ಒಂದು ಕೆಜಿ ಉಪ್ಪು, ಜೊತೆಗೆ ಎರಡು ಕೆಜಿ ಬೇಳೆ, ಹಾಗೇನೆ ಒಂದು ಲೀಟರ್ ಎಣ್ಣೆಯನ್ನ ಸೊ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಇದನ್ನ ಕೊಡ್ತಾರೆ. ಸೊ ಉಚಿತ ಕಿಟ್ ಅನ್ನೋದು ಇಲ್ಲಿ ಯಾರು ಪ್ರತಿ ತಿಂಗಳು ರೇಷನ್ ಅನ್ನ ತಗೊಂತಾ ಇರ್ತಾರಲ್ವಾ ಅವರಿಗೆ ಮಾತ್ರ ಸಿಗತ್ತೆ. ಸೊ ನೀವು ರೇಷನ್ ತಗೊಂತಾ ಇಲ್ಲ, ನಮಗೆ ಕಿಟ್ ಮಾತ್ರ ಬೇಕು ಅಂದ್ರೆ ಖಂಡಿತ ಸಿಗೋದಿಲ್ಲ. ಸೊ ಕಿಟ್ ಅನ್ನ ಯಾರು ತಗೊಂತಾರೋ ಅವರಿಗೆ annabhaagya ಯೋಜನೆಯ ಅಕ್ಕಿ ಸಿಗತ್ತೆ, ಜೊತೆಗೆ annabhaagya ಯೋಜನೆಯ ಹಣ ಯಾವುದೇ ರೀತಿಯಾಗಿ ಬರೋದಿಲ್ಲ ಸ್ನೇಹಿತರೆ. ಸೊ ಹಾಗೆ ಎ ಪಿ ಎಲ್ ಕಾರ್ಡ್ ಇರೋರಿಗೆ ಈ ಕಿಟ್ಟು ಸಿಗೋದಿಲ್ಲ. ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಮಾತ್ರ ಈ ಕಾರ್ಡ್ ಸಿಗತ್ತೆ. ಅಂದ್ರೆ ಈ ಕಿಟ್ ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಐದು ಕೆಜಿ ಅಕ್ಕಿಯನ್ನ ಕೊಡ್ತಾರೆ. ಸೊ ನಾಲ್ಕು ಜನ ಇದ್ರೆ ಇಪ್ಪತ್ತು ಕೆಜಿ, ಐದು ಜನ ಇದ್ರೆ ಇಪ್ಪತ್ತೈದು ಕೆಜಿ, ಆರು ಜನ ಇದ್ರೆ ಮೂವತ್ತು ಕೆಜಿ, ಪ್ರತಿಯೊಬ್ಬರಿಗೂ ಐದು ಕೆಜಿ ಅಕ್ಕಿಯ ತರ ಇನ್ ಮುಂದೆ ಹಣ ಕೊಡುವಂಥದ್ದು. annabhaagya ಯೋಜನೆ ಹಣ ಯಾವ ಮಹಿಳೆಯರ ಖಾತೆಗೂ ಬರೋದಿಲ್ಲ. ಸೊ ಇದನ್ನ ನೀವು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೇನೆ ತುಂಬಾ ಜನ ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನಾದ್ರೂ ಹೊಸ ಅಪ್ಡೇಟ್ ಇದೆಯಾ, ನಮ್ಗೇನಾದ್ರು ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇದೆಯಾ ಅಂತ. ಇನ್ನೂ ಕೂಡ ಆನ್ಲೈನಲ್ಲಿ ಲಿಂಕನ್ನು ಬಿಟ್ಟಿಲ್ಲ. ಆ ರೀತಿ ಏನಾದ್ರು ಬಿಟ್ಟಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಹ್ಯಾಪಿ ಸಂಡೇ, ಗುಡ್ ನೈಟ್, ನಮಸ್ಕಾರ.